ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಶಿವಕುಮಾರ್. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ವಿಡಿಯೋ ಜೊತೆ. ನಾವು ಇವತ್ತು ಇರೋದು Ramamurthy Nagar Kalkere main ರೋಡಲ್ಲಿರುವ ಬ್ರೋಝೋನ್ ಮೆನ್ಸ್ವೇರಲ್ಲಿ. ಸೊ ಇಲ್ಲಿ 31 ಡಿಸೆಂಬರ್ ಅಂದರೆ ವರ್ಷದ ಕೊನೆಯ ದಿನ ಒಂದು ಎಕ್ಸ್ಕ್ಲೂಸಿವ್ ಆಫರ್ನ ಕೊಡ್ತಾ ಇದ್ದಾರೆ. ಸೊ ಅದು ಏನು, ಅದ್ರ ಡೀಟೇಲ್ಸ್ ಏನು, ಅದನ್ನು ಈ ಶಾಪ್ನ ಓನರ್ ಆದಂತಹ ರಾಜೇಶ್ ಅವರು ಇದ್ದಾರೆ ನಮ್ಮ ಜೊತೆ. ಅವ್ರ ಹತ್ರ ನಾವು ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ. ಹಾಗೆ ಇಲ್ಲಿ ರೆಗ್ಯುಲರಾಗಿ ಕೂಡ ಕಾಂಬೋ ಆಫರ್ಸ್ ಇರುತ್ತೆ. ಸೊ ಇವರೊಬ್ಬರು wholesale ಏನೋ ಕ್ಲಾತ್ ಸೆಲ್ಲರ್. ಸೊ ಇವ್ರ ಹತ್ರ ತುಂಬ ವೆರೈಟೀಸ್ ಇದೆ, ಟ್ರೆಂಡಿಂಗ್ ಆಗಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ನ ತಿಳ್ಕೊಳ್ಳೋಣ. ಸೊ ನಮಗೆ ನಮ್ಮ ಚಾನಲ್ಗೆ ರಾಜೇಶ್ ಸರ್ನ welcome ಮಾಡ್ಕೊಳ್ಳೋಣ. Welcome to the channel sir.
Thank you
So ನೀವು ಹೇಳ್ತಾ ಇದ್ರಿ ಡಿಸೆಂಬರ್ 31 ಒಂದು ಎಕ್ಸ್ಕ್ಲೂಸಿವ್ offer ಇದೆ ಅಂತ. ಸೊ ಅದೇನು ಮತ್ತು ಇಲ್ಲಿ ಯಾವ ಥರ ಕಲೆಕ್ಷನ್ಸ್ ಇದೆ ಮತ್ತು ಯಾವ ಪ್ರೈಸ್ ರೇಂಜ್ ಇದೆ, ಸೊ ಅದನ್ನೆಲ್ಲ ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ಸರ್. ನಮಸ್ಕಾರ, ನನ್ನ ಹೆಸರು ರಾಜೇಶ್ ಅಂತ. ನಮ್ಮ ಶಾಪ್ ಇರೋದು ಬಂದು Kalkere Main Rd, Ramamurthy Nagar ಸರ್ಕಲಲ್ಲಿ ಬ್ರೋಸನ್ ಮೆನ್ಸ್ವೇರ್ ಅಂತ. ನಮ್ಮದು offer ಬಂದು ಕ್ರಿಸ್ಮಸ್ಗೆ ಲೈಕ್ ಒಂದು ಶರ್ಟು, ಒಂದು ಪ್ಯಾಂಟು, ಫಾರ್ಮಲ್ ಪ್ಯಾಂಟು, ಒಂದು ಶರ್ಟು offer ಕೊಟ್ಟಿದ್ರಿ ಬರೀ 800 ರೂಪಾಯಿಗೆ ವಿತ್ ಗ್ಯಾರಂಟಿ. ಕಲರ್ ಹೋದ್ರು ಶ್ರಿಂಕ್ ಆದರೂ ವಾಪಸ್ ಇರುತ್ತೆ. ಹಾಗೆ ಜೀನ್ಸ್ ಶರ್ಟ್, ಎನಿ ಶರ್ಟ್ ತೊಗೋಬೋದು, 900ಗೆ offer ಕೊಟ್ಟಿದ್ರಿ. ಒಳ್ಳೆ ರೆಸ್ಪಾನ್ಸ್ ಬಂತು, ಕಸ್ಟಮರ್ಸು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರು. ಲೈಕ್ ಹೆವಿ ಮೂವಿಂಗ್ ಆಯಿತು. ಮತ್ತು ನೆಕ್ಸ್ಟ್ new year ಗೆ ಬೇರೆ ಲೆವೆಲ್ ಕೊಡೋಣ ಅಂತ ಒಂದು ಥಿಂಕ್ ಮಾಡಿದ್ರಿ. ಎಲ್ಲ ನಮ್ಮ ಕಸ್ಟಮರ್ಸ್ಗೆ ನಮ್ಮ ಕ್ವಾಲಿಟಿ ಗೊತ್ತಾಗಬೇಕು ಅಂತ ಒಂದು ರೀಸನಲ್ಲಿ 1 ರುಪಿ T-shirt ಅಂತ, round neck T shirt with jersey and cotton material with guarantee ಇರುತ್ತೆ. ಕಲರ್ ಹೋದರೂ ಶ್ರಿಂಕ್ ಆದರೂ ವಾಪಸ್ ಇರುತ್ತೆ ವಿತ್ ಗ್ಯಾರಂಟಿಯಲ್ಲಿ. 31st morning 9 o'clock shop open. ಒಂದು 200 ಮೆಂಬರ್ಸ್ಗೆ ಲೈಕ್ ಹೇಳಿದ್ರಿ. ಬಟ್ ನಾವು ತಂದಿರೋದು ಒಂದು 500 ಮೆಂಬರ್ಸ್ ತಂದಿದ್ದೀರಿ. ಏನಕ್ಕೆ ಅಂತ 500 200 ಮೆಂಬರ್ಸ್ ಮೆನ್ಷನ್ ಮಾಡಿ 500 ಏನಕ್ಕೆ ತಂದಿರಿ ಅಂದರೆ, ಲೈಕ್ ಎಷ್ಟು ಎಲ್ಲೋ ದೂರದಿಂದ ಬರ್ತಾರೆ ಕಸ್ಟಮರ್ಸು, ಲೈಕ್ ವಾಪಸ್ ಹೋಗಬಾರ್ದು ಒಂದು ರೀಸನಿಂದ ಇನ್ನೂ ಒಂದು 300 ರುಪೀಸ್ ಎಕ್ಸ್ಟ್ರಾನೇ ತಂದಿದ್ದೀರಿ. ಲೈಕ್ ಕ್ವಾಲಿಟಿ ಅಂತ ಕ್ವಾಲಿಟಿ ಎಲ್ಲ ನೀವು ಅಬ್ಸರ್ವ್ ಮಾಡ್ಬೋದು, ವಿತ್ ಗ್ಯಾರಂಟಿ ಇರುತ್ತೆ. ಇದು ನಮ್ಮ ಕಾನ್ಸೆಪ್ಟ್ ಸರ್.
ಓಕೆ, ಸೊ ಇವ್ರದ್ದು ಪ್ಲ್ಯಾನ್ ಇದ್ದಿದ್ದು 200 ಮೆಂಬರ್ಸಿಗೆ ಮಾತ್ರ, 500 ತನಕ ತಂದಿದ್ದಾರೆ.
ಲೈಕ್ ರಾಯಚೂರು, ಬೆಲ್ದಾಮಿ, ಬೇರೆ ಕಡೆಯಿಂದ ಔಟ್ ಆಫ್ ಕಂಟ್ರಿಯಿಂದ ಲೈಕ್ ಕಾಲ್ ಮಾಡಿದ್ರು, ಲೈಕ್ ಕೊರಿಯರ್ ಮಾಡೋಕ್ಕಾಗುತ್ತಾ ಅಂತ.
ಹೌದು.
ಖಂಡಿತ ಮಾಡಿಕೊಡ್ತೀರಿ, ಬಟ್ ಆಫರ್ದು ಇರಲ್ಲ. ಆಫರ್ದು ಬಿಟ್ಟು ಮಿಕ್ಕಿದೆಲ್ಲ 100% ಕೊರಿಯರ್ ಮಾಡಿಕೊಡ್ತೀರಿ. ಪ್ರತಿಯೊಂದು ಪ್ರಾಡಕ್ಟು ಅಷ್ಟೇ, ನಮ್ಮ Instagram ಲ್ಲಿ ಬ್ರೋಝೋನ್ ಮೆನ್ಸ್ವೇರ್ ಅಂತ ID ಇರುತ್ತೆ. ಆ ಐಡಿಯಲ್ಲಿ ಲೈಕ್ ನೀವು ಏನೇ ಪ್ರಾಡಕ್ಟ್ ಬಂದು ನಾವು ಅದರಲ್ಲಿ ಅಪ್ಡೇಟ್ ಮಾಡ್ತೀರಿ. ಒಂದು ಸ್ಕ್ರೀನ್ಶಾಟ್ ವಾಟ್ಸಪ್ ಮಾಡಿದ್ರೆ ಖಂಡಿತ ಕಳಿಸ್ಕೊಡ್ತೀರಿ ಸರ್.
ಓಕೆ, ಸೊ ಸರ್, ಈಗ ರೆಗ್ಯುಲರ್ ಆಗಿ ನಿಮ್ಮ ಹತ್ರ ಯಾವ ಥರ ರೇಂಜ್ ಸ್ಟಾರ್ಟ್ ಆಗುತ್ತೆ?
ಸರ್, ನಮ್ಮ ಹತ್ರ ಬಂದು ಶರ್ಟ್ಸ್ ಎಲ್ಲ 380ಯಿಂದ ಒಂದು 700 ತನಕ ಇದೆ, ವಿತ್ ಗ್ಯಾರಂಟಿ ಇರುತ್ತೆ.
ಓಕೆ ಓಕೆ
ಜೀನ್ಸ್ ಎಲ್ಲ 500ಯಿಂದ 750 ಆ ಪ್ರೈಸಲ್ಲಿದೆ. ಬ್ಯಾಗಿ ಪ್ಯಾಂಟ್ಸ್ ಅಂತೂ 650ಯಿಂದ ಲೈಕ್ 1200 ತನಕ ಇದೆ.
ಹ್ಞೂ
ಬ್ಯಾಗಿ ಇವಾಗ ಟ್ರೆಂಡ್ ಇದೆ, ಲೈಕ್ ಸುದೀಪ್ ಸರ್ ಹಾಕ್ತಾರಲ್ಲ ಬ್ಯಾಗಿ ಪ್ಯಾಂಟ್ಸು, ನಾನು ವೇರ್ ಮಾಡಿರೋದು ಅಷ್ಟೇ.
ಹ್ಞೂ
ಬ್ಯಾಗಿ ಪ್ಯಾಂಟಲ್ಲಿ ಕಾರ್ಗೋ ಇದು, ಕಾಟನ್ ಪ್ಯಾಂಟು. ಇದು ಜಾಕೆಟ್ಸು ಪಿನ್ ಟು ಪಿನ್ ಎಲ್ಲ ಪ್ಯಾಟರ್ನ್ಸು ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಬ್ಯಾಗಿ ಪ್ಯಾಂಟ್ಸ್ ಇವತ್ತು ಏನು ಟ್ರೆಂಡ್ ಇದೆಯೋ ಅದೇ ಸಿಗುತ್ತೆ. ಮತ್ತು ಕಾಂಬೋ ಎಲ್ಲ ಆಲ್ಮೋಸ್ಟ್ ಟ್ರೆಂಡ್ ಇದೆ ನಮ್ಮ ಹತ್ರ. ನೀವು ನಮ್ಮ Instagram ಐಡಿಯಲ್ಲಿ ಬ್ರೋಸನ್ ಮೆನ್ಸ್ವೇರ್ ಅಂತ ಅಪ್ಡೇಟ್ ಆದರೆ ಅದರಲ್ಲಿ ನಿಮ್ಮ ಆರಾಮಾಗಿ ಸಿಗುತ್ತೆ, ಲೈಕ್ ಕಲೆಕ್ಷನ್ ಎಲ್ಲ ಸಿಗುತ್ತೆ.
ಓಕೆ
ಸರ್, ನಮ್ಮ ಹತ್ರ ಕಾಂಬೋ ಬಂದು ಇವಾಗ ಹೆವಿ ಮೂವಿಂಗ್ ಇದೆ. ಆ ಕಾಂಬೋ ಅಂದರೆ like shirt and shorts, shirt and shorts.
Okay.
ಇದರಲ್ಲಿ ಕಲರ್ಸ್ ಅಂತೂ ಎಲ್ಲ ಕಲರ್ಸ್ ಇದೆ. ಪ್ಯಾಟ್ರನ್ಸ್ ಅಂದು ಡಿಫ್ರೆಂಟ್ ಪ್ಯಾಟ್ರನ್ಸ್ ಇದೆ. ಪ್ಯಾಟ್ರನ್ಸ್ ಹೆಂಗೆ ಅಂದರೆ ನಮ್ಮ ಹುಡುಗ ವೇರ್ ಮಾಡಿದೆ ನೋಡಿ. ಲೈಕ್ ಇದು ಬಂದು shirt and track, shirt and sorry polo hoodie and shorts, hoodie and shorts ಇದೆ.
ಹ್ಞೂ ಹ್ಞೂ ಓಕೆ
ಇದರಲ್ಲಿ ಪ್ಯಾಂಟ್ ಅಂಡ್ ಶರ್ಟ್ ಇದೆ, ಟಿ ಶರ್ಟ್ ಅಂಡ್ ಟ್ರ್ಯಾಕ್ ಇದೆ. ಟಿ ಶರ್ಟ್ ಅಂಡ್ ಟ್ರ್ಯಾಕ್ ಅದು, ಇದು ಟಿ ಶರ್ಟ್ ಅಂಡ್ ಟ್ರ್ಯಾಕು.
ಓಕೆ
ಇದರಲ್ಲೇ ನಿಮಗೆ ಪ್ಯಾಂಟು ಶರ್ಟ್ ಇದೆ, ಪ್ಯಾಂಟು ಶರ್ಟು ಸಿಗುತ್ತೆ. ಇದರಲ್ಲಿ ಹುಡಿ ಅಂಡ್ ಶಾರ್ಟ್ಸ್ ಸಿಗುತ್ತೆ, ಟಿ ಶರ್ಟ್ ಅಂಡ್ ಶರ್ಟ್ ಸಿಗುತ್ತೆ, ಪ್ಯಾಂಟ್ ಅಂಡ್ ಶರ್ಟ್ ಸಿಗುತ್ತೆ, ಮತ್ತು ಶಾರ್ಟ್ಸ್ ಅಂಡ್ ಶರ್ಟ್ ಸಿಗುತ್ತೆ.
ಓಕೆ ಓಕೆ. ಸರ್, ಎಲ್ಲ ಪ್ರೈಸ್ ರೇಂಜ್ ಏನು ಸರ್ ಇದು ಮೂರು?
ಇದೆಲ್ಲ ನಿಮಗೆ ಟಿ ಶರ್ಟ್ ಅಂಡ್ ಶಾರ್ಟ್ಸ್ ಬಂದು 550 ಇದೆ.
ಓಕೆ
ಹುಡಿದ್ ಬಂದು 750 ಇದೆ.
okay
shirt pant ಬಂದು 1000 ಇದೆ.
Okay
Shirt T shirt sorry shirt shorts ಬಂದು ನಿಮಗೆ 600 ಇದೆ.
ಓಕೆ. ಸೊ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಸ್ಟಾಕ್ಸ್ ಇದೆ. ಸೊ ಇವರು new year ಗೆ ಮತ್ತು ಕ್ರಿಸ್ಮಸ್ಗೆ ತುಂಬ ಸ್ಟಾಕ್ನ ಇಟ್ಟಿದ್ದಾರೆ, ತುಂಬ ಕಲೆಕ್ಷನ್ಸ್ ಇದೆ.
ಇದಕ್ಕೆ ತಕ್ಕಂಗೆ ನಿಮಗೆ ಜಾಕೆಟ್ಸ್, ಈ ಟೈಪ್ ಜಾಕೆಟ್ಸ್ ಇದೆ.
ಓಕೆ.
ಇದರಲ್ಲಿ ಪ್ಯಾಟ್ರನ್ಸ್ ಅಂತೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ. ಲೈಕ್ ನೋಡಿ, ಇದೆಲ್ಲ ರೈನ್ ವಿತ್ ಜಾಕೆಟ್ಸು, ರೈನ್ಗೂ ಆಗ್ಬೋದು. ಇವಾಗ ಟ್ರೆಂಡ್ ಇದೆ, ಇದು ಆಲ್ಮೋಸ್ಟ್ ಟ್ರೆಂಡ್ ಇದೆ.
ಹ್ಞೂ ಸರ್, ಏನು ಪ್ರೈಸ್ ರೇಂಜ್ ಸರ್ ಅದು?
ಜಾಕೆಟ್ ಅನ್ನು ನಿಮಗೆ 650ಯಿಂದ 1400 ತನಕ ಇದೆ. ಈ ಪುಲೋಸ್, ಹುಡೀಸು, ಜಾರಾದು ನಿಮಗೆ ಇದೆಲ್ಲ ಹುಡೀಸ್ ಎಲ್ಲ ಸಿಗುತ್ತೆ. ಜಾರಾ ಮೆಟೀರಿಯಲು ಲೈಕ್ ಇದೆಲ್ಲ ಎಮ್ ಇಂದ XXL ತನಕ ಎಲ್ಲ ಸೈಜಸ್, ಬಿಗ್ ಸೈಜಸ್ ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲ ಬಿಗ್ ಸೈಜಸ್ ಸಿಗುತ್ತೆ.
ಹ್ಞೂ ಹ್ಞೂ ಓಕೆ.
ಹುಡೀಸಲ್ಲಿ ಒಂದು 10 ಪ್ಯಾಟ್ರನ್ಸ್ ಇದೆ. ಪ್ಯಾಟ್ರನ್ಸ್ ಅಂದರೆ ಕ್ಲಾತು ಅಷ್ಟೇ, ಫ್ಯಾಬ್ರಿಕ್ಕು ಅಷ್ಟೇ. ಇದೆಲ್ಲ ಫ್ಯಾಬ್ರಿಕ್ ಎಲ್ಲ ಸ್ಟ್ರೆಚಬಲ್ ಇರುತ್ತೆ, ಕಂಫರ್ಟ್ ಅದೇ ಪಕ್ಕ ಕಂಫರ್ಟ್ ಇರುತ್ತೆ.
ಹ್ಞೂ ಹ್ಞೂ
ಸೈಜಸ್ ಬಂದು ಎಮ್ ಇಂದ XXXL ತನಕ ಸಿಗುತ್ತೆ. ಬಿಗ್ ಸೈಜಸ್ ಆಲ್ಮೋಸ್ಟ್ ನಮ್ಮ ಹತ್ರ ಬೇಜಾನಿದೆ.
ಓಕೆ ಸರ್, ಇದೇನು ಪ್ರೈಸ್ ರೇಂಜ್ ಸರ್ ಇದು?
ಇದೆಲ್ಲ 650, 550, 600 ಪ್ರೈಸಲ್ಲಿದೆ.
ಓಕೆ ಸರ್, ಇವಾಗ ಒಂದು ಫಾರ್ಮಲ್ಸ್ ಯಾವ್ದಾದ್ರು ತೋರಿಸಿ ಸರ್, ಆಫೀಸ್ ವೇರ್ ಥರ.
ಸರ್, ಫಾರ್ಮಲ್ಸ್ ವೇರಲ್ಲಿ ನಮ್ಮ ಹತ್ರ ಒಂದು 10 ಪ್ಯಾಟ್ರನ್ಸ್ ಇದೆ.
ಓಕೆ.
ಇದು ನೋಡಿ, ಇದು ಫಾರ್ಮಲ್ಸ್ ವೇರಲ್ಲಿ ಜಿಗ್ಜ್ಯಾಕು ಅಂದರೆ ಪಾರ್ಟಿ ವೇರ್ಗೆ ಸಖತ್ತಾಗಿರುತ್ತೆ with stitch.
ಹ್ಞೂ ಹ್ಞೂ Okay.
Stitching wise observe ಮಾಡ್ಬೋದು, ತ್ರಿಬಲ್ ಸ್ಟಿಚ್ ಇರುತ್ತೆ ನಮ್ಮ, ತ್ರಿಬಲ್ ಸ್ಟಿಚ್ ಇರುತ್ತೆ, ವಿತ್ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ನಿಮಗೆ ಸೈಜಸ್ ಬಂದು ಇದು 28 42 ತನಕ ಸಿಗುತ್ತೆ.
ಓಕೆ
ಇದರಲ್ಲಿ ಪ್ಯಾಟರ್ನ್ಸ್ ತೋರಿಸ್ತೀನಿ ನೋಡಿ. ಅದೊಂದು ಪ್ಯಾಟ್ರನು, ಇದೊಂದು fabric, like fabrics different fabric ಇದೆ. ಇದು ಚೆಕ್ಸ್, ಇದು ಪ್ಲೈನು, ಮತ್ತು ಸ್ಟೈಪ್ಸ್ ಇದೆ, ಮತ್ತು ಪಾಪ್ಕಾರ್ನ್ ಇದೆ.
ಸರ್, ಇದೆಲ್ಲ ಪ್ರೈಸ್ ರೇಂಜ್ ಆಗುತ್ತೆ ಸರ್?
ಇದೆಲ್ಲ 550ಯಿಂದ ಓನ್ಲಿ 600 ತನಕ ಇದೆ ಸರ್.
ಓಕೆ.
wholesale ಪ್ರೈಸಲ್ಲಿ ಕೊಡ್ತೀರಿ. ಜೀನ್ಸಲ್ಲಿ ಲೈಕ್ ನೋಡಿ, ಇದು ಕಾರ್ಗೋ.
ಹ್ಞೂ ಹ್ಞೂ
ಕಾರ್ಗೋ ಅಂದರೆ ವಿತ್ ಡಬಲ್ ಪಾಕೆಟ್ ಬರುತ್ತೆ, ಮತ್ತು ರಿಬ್ ಇದೆ, ರಿಬ್ಬು ಇದೆ ಇದರಲ್ಲಿ, ಮತ್ತು ಪೆನ್ಸಿಲ್ ಫಿಟ್ ಇದೆ, ಪರ್ಫೆಕ್ಟ್ ಫಿಟ್ಟಿಂಗ್, ಪರ್ಫೆಕ್ಟ್ ಲೆಂತು.
ಹ್ಞೂ ಹ್ಞೂ
ಇದೆಲ್ಲ ಪರ್ಫೆಕ್ಟ್ ಲೆಂತ್, ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ. ಕಲರ್ಸ್ ಅಂತೂ ಎಲ್ಲ ಪ್ಯಾಟರ್ನ್ಸ್ ಇದೆ. ಲೈಕ್ ಫಿಟ್ಟಿಂಗ್ ಅಂತೂ ಎಲ್ಲ ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ ವಿತ್ ಗ್ಯಾರಂಟಿ. ಯಾವುದೇ ನಮ್ಮ ಹತ್ರ ಯಾವುದೇ ಪ್ರಾಡಕ್ಟ್ ತೊಗೊಂಡ್ರು ವಿತ್ ಗ್ಯಾರಂಟಿ ಇರುತ್ತೆ. ಕಲರ್ ಹೋದ್ರು ಶಿಂಕ್ ಆದರೂ ವಾಪಸ್ ಇರುತ್ತೆ, 100% ವಾಪಸ್ ಇರುತ್ತೆ.
ಕಲರ್ ಶೇಡಿಂಗ್ ಎಲ್ಲ ಇರುತ್ತೆ. ಓಕೆ
ಸೈಜಸ್ ಬಂದು 28ಯಿಂದ ಲೈಕ್ 40 ತನಕ ಸಿಗುತ್ತೆ ಸೈಜಸ್.
ಸರ್, ಇದು ಪ್ರೈಸ್ ರೇಂಜ್ ಏನು ಸರ್?
ಜೀನ್ಸ್ ಎಲ್ಲ 550ಯಿಂದ ಓನ್ಲಿ 700 ತನಕ ಇರುತ್ತೆ, 700 ಅಷ್ಟೇ.
ಓ, ಹೈಯೆಸ್ಟ್ ಅಂದರೆ 700. Okay.
So T shirt observe ಮಾಡ್ಬೋದು. ಕಾಲರ್, ಇದು ಕಾಲರಲ್ಲಿ ಪ್ರೀಮಿಯಂ ಕ್ವಾಲಿಟಿ, GSM ಬಂದು 250 GSM, 100% ಆರಾಮಾಗಿ ಯೂಸ್ ಮಾಡ್ಬೋದು ಸರ್.
so ಇದೆಲ್ಲ ಆಫೀಸ್ ಯೂಸ್ಗೆ ಚೆನ್ನಾಗಿರುತ್ತೆ.
ಪ್ಯಾಟ್ರನ್ಸು ಇದರಲ್ಲಿ ತುಂಬ ಪ್ಯಾಟ್ರನ್ಸ್ ಇದೆ. ಲೈಕ್ ಪೈನ್ ಪಾಪ್, ಇದು ಪಾಪ್ಕಾರ್ನ್ ಮೆಟೀರಿಯಲ್ ಇದು. ಸೈಜಸ್ ಬಂದು M ಇಂದ 5XL ತನಕ ಸಿಗುತ್ತೆ ನಮ್ಮ ಹತ್ರ.
Okay. So price range ಏನು ಸ್ಟಾರ್ಟ್ ಆಗುತ್ತೆ ಸರ್ ಇದು?
5X ಸರ್ ಇದೆಲ್ಲ ನಿಮಗೆ 380 with 450 only.
Okay.
ಹಾಂ, ಮತ್ತು ನಮ್ಮ ಹತ್ರ ಟ್ರೆಂಡಿ ಇದೆ ಇವಾಗ ಓ ಸೈಜು. ಓ ಸೈಜಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ. ಲೈಕ್ ಯೂನಿಕ್ ವೇರ್ ಇರುತ್ತೆ, 100% ಪಾರ್ಟಿ ವೇರ್ ಇರುತ್ತೆ. ಬ್ಯಾಗಿ ಪ್ಯಾಂಟ್ಸ್ಗಂತೂ ಸಖತ್ತಾಗಿರುತ್ತೆ. ಅದರಲ್ಲಿ ಹಾಂ, ಪ್ರಿಂಟೆಡ್ ಅಂದರೆ means over size T shirts ಇದು.
So with printed. Okay.
ಲೈಕ್ ಪ್ಯಾಟರ್ನ್ಸ್ ಎಲ್ಲ ಪ್ಯಾಟರ್ನ್ಸ್ ಡಿಫ್ರೆಂಟ್ ಇರುತ್ತೆ. ಕ್ಲಾತು ಅಷ್ಟೇ, ಎಲ್ಲ ಕ್ಲಾತು ಡಿಫ್ರೆಂಟ್ ಇರುತ್ತೆ ವಿತ್ ಸ್ಟ್ರೆಚಬಲ್, ಅದು ಅಷ್ಟೇ ವಿತ್ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಜಾಕೆಟ್ಸ್, ಹೊಸ್ದಾಗಿ ಜಾಕೆಟ್ಸ್ ಬಂದಿದೆ. ಲೈಕ್ ಅಬ್ಸರ್ವ್ ಮಾಡ್ಬೋದು, ಜಾಕೆಟ್ಸ್ ಬಂದು ನೋಡಿ, ಇದು ಕಾಲರು ವಿತ್ ಜಿಪ್ ಇರುತ್ತೆ.
ಹ್ಞೂ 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 okay. So double pocket.
zip ಎಲ್ಲ Guarantee ಇರುತ್ತೆ ವಿತ್ ಡಬಲ್ ಪಾಕೆಟ್. ಇದು Lycra material and shining party wear ಇರುತ್ತೆ.
So price range ಏನು ಸರ್ ಇದು?
ಜಾಕೆಟ್ ಎಲ್ಲ ನಿಮಗೆ ಇದೆಲ್ಲ 550 ಸಿಗುತ್ತೆ. ಇದರಲ್ಲಿ ಎರಡು ಪ್ಯಾಟರ್ನ್ ಇದೆ. ಇದು ವೆಲ್ವೆಟ್, ಇದು pure velvet with stretchable.
100% ಜಿಪ್ ಎಲ್ಲ ಗ್ಯಾರಂಟಿ ಇರುತ್ತೆ. ಇದು ಬಂದು ಒಂದು 650 ತನಕ ಸಿಗುತ್ತೆ.
ಓಕೆ, ಸೊ ನೋಡ್ತಾ ಇರ್ಬೋದು, ಎಲ್ಲ ಟ್ರೆಂಡಿಂಗ್ ಆಗಿದೆ.
ಸೊ ಟ್ರ್ಯಾಕಲ್ಲಿ ನಮ್ಮ ಹತ್ರ ಇವಾಗ ಟ್ರೆಂಡ್ ಇರೋದು ಬಂದು ಡೆನಿಮ್ ಟ್ರ್ಯಾಕು. ಅಬ್ಸರ್ವ್ ಮಾಡ್ಬೋದು. ಲೈಕ್ ಫಿಟ್ಟಿಂಗ್ ಅಂತೂ ಸಕ್ಕತ್ತಾಗಿರುತ್ತೆ. ಜಿಮ್ ವೇರ್ ಇದು. ಫಿನಿಶಿಂಗ್ ಅಂತೂ ಸೂಪರಾಗಿ ಕೊಟ್ಟವ್ರೆ. ಸೈಜಸ್ ಬಂದು ಎಮ್ ಇಂದ XXL, 5XL ತನಕ ಸಿಗುತ್ತೆ. ಇದರಲ್ಲಿ ಪ್ಯಾಟರ್ನ್ಸ್, ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ. 4 ಪ್ಯಾಟರ್ನ್ ಇದೆ. ಇದು with rib, without rib, jersey material, cotton material, ಎಲ್ಲ ಮೆಟೀರಿಯಲು ಸಿಗುತ್ತೆ ನಮ್ಮ ಹತ್ರ.
ಸರ್ ಓಕೆ, ಏನು ಪ್ರೈಸ್ ಇದಕ್ಕೆ?
ಇದು 380ಯಿಂದ 450 ತನಕ.
ಓಕೆ.
ಸರ್, ಶರ್ಟ್ಸಲ್ಲಂತೂ ಎಲ್ಲ ಪ್ಯಾಟರ್ನು ಸಿಗುತ್ತೆ. ಅಂದರೆ printed, plain, checks, party wear material ಎಲ್ಲ ಪ್ಯಾಟರ್ನ್ ಸಿಗುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡ್ಬೋದು, ಇದು ಪಾಪ್ಕಾರ್ನ್ ಅಂತ. ಪಾಪ್ಕಾರ್ನಲ್ಲಿ ಇವಾಗ ಟ್ರೆಂಡ್ ಇದೆ. ಅಂದರೆ ಸ್ಟ್ರೆಚಬಲ್ ಇರುತ್ತೆ, ವಿತ್ ಸ್ಟ್ರೆಚ್ ಇರುತ್ತೆ, ಗ್ಯಾರಂಟಿ ಇರುತ್ತೆ. ಕಲರ್ ಹೋದರೂ ಶಿಂಕ್ ಆದರೂ ವಾಪಸ್ ಇರುತ್ತೆ. ಇದರಲ್ಲಿ 2-3 ಕ್ವಾಲಿಟಿ ಇದೆ. ಇದೆಲ್ಲ ಕಾಟನ್ ಮಿಕ್ಸ್ ಬರುತ್ತೆ, ಮಿಲ್ಮೇಡ್ ಅಂತಾರೆ. 100% ಗ್ಯಾರಂಟಿ ಇರುತ್ತೆ ಇದೆಲ್ಲ. ನಿಮಗೆ ಪ್ಯಾಟರ್ನ್ಸು ಇದರಲ್ಲಿ ಆಫ್ ಇದೆ, ಫುಲ್ ಇದೆ. ಓವರ್ ಸೈಜ್ ಅಂತೂ ತುಂಬ ಇದೆ. ಓವರ್ ಸೈಜಲ್ಲಿ ಇವಾಗ ಟ್ರೆಂಡ್ ಇದೆ ನಮ್ಮ ಹತ್ರ. ಓವರ್ ಸೈಜಲ್ಲಿ ಅಂತಾರೆ ತುಂಬ ಇದೆ. ಲೈಕ್ ಈ ಥರ ಪ್ಯಾಟರ್ನ್ಸ್ ಅಂತೂ ಹೆವಿ ಇದೆ.
ಹ್ಞೂ ಹ್ಞೂ
ಇವಾಗ ಏನು ಟ್ರೆಂಡ್ ಇದೆಯೋ ಅದತ್ರ ಅದು ನಮ್ಮ ಹತ್ರ ಸಿಗುತ್ತೆ ಸರ್.
ಕಾಲೇಜ್ ಸ್ಟೂಡೆಂಟ್ಸಿಗೆಲ್ಲ ಹಬ್ಬ ಅನ್ಸುತ್ತಲ್ಲ ಸರ್ ಇಲ್ಲಿ ಶಾಪು?
ಸೂಪರ್ ಆಗಿ ಸಿಗುತ್ತೆ. ಇದು ನೋಡಿ, ಇದು ಶರ್ಟೇ, ಬಟ್ ವೆಯ್ಟ್ 1 kg ಇರುತ್ತೆ, ಮಿನಿಮಮ್ 1 kg ಇರುತ್ತೆ.
ಹ್ಞೂ ಹ್ಞೂ
ಲೈಕ್ ಶರ್ಟ್ ಮೇಲೆ, ಟಿ ಶರ್ಟ್ ಮೇಲೆ ಹಾಕ್ಕೋಬೋದು, ಸಖತ್ತಾಗಿರುತ್ತೆ.
ಓಕೆ, ಸೇಮ್ ಪ್ರೈಸ್ ಏನು ಸರ್ ಇದು?
ಇದೆಲ್ಲ ಶರ್ಟ್ಸ್ ಎಲ್ಲ 400 ಇಂದ ಓನ್ಲಿ 550 ಮಿನಿಮಮ್, 550.
ಹೈಯೆಸ್ಟ್ ಅಂದರೆ 550. ಓಕೆ.
ಇದೆಲ್ಲ ಹೋಲ್ಸ್ ಲೈಕ್ ಇವಾಗ ಟ್ರೆಂಡ್ ನಡೀತಿರೋದು. ಇದರಲ್ಲಿ ತುಂಬ ಪ್ಯಾಟರ್ನ್ಸ್ ಇದೆ. ಲೈಕ್ ಅಂದರೆ ಶರ್ಟ್ ಮೇಲೆ, ಟಿ ಶರ್ಟ್ ಮೇಲೆ ಹಾಕೊಳೋ ಫ್ಯಾಬ್ರಿಕ್ ಇದು ಸಖತ್ತಾಗಿರುತ್ತೆ.
ಹ್ಞೂ ಹ್ಞೂ
ಶರ್ಟ್ಸ್ ಕಲೆಕ್ಷನ್ ನೋಡ್ಬೋದು, ಎಲ್ಲ ಕಲೆಕ್ಷನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ಸ್ಟಾಕ್ ಕೆಳಗಡೆನೂ ಇದೆ.
ಆ್ಯಕ್ಚುಲಿ ತುಂಬಾ ಸ್ಟಾಕ್ಸ್ ಇದೆ. ಇನ್ನೊಂದು
ಹೆವಿ ಟ್ರೆಂಡ್ ಇದೆ, ಸೂಪರ್ ಆಗಿರುತ್ತೆ. ಲೈಕ್ ಪ್ಯಾಟರ್ನ್ಸ್ ನೀವು ಅಬ್ಸರ್ವ್ ಮಾಡಿ, ಇದೆಲ್ಲ ಹೆವಿ ಇದೆ. ಲೈಕ್ ಪಾರ್ಟಿ ವೇರ್ಸ್ಗಂತೂ ಸಖತ್ತಾಗಿರುತ್ತೆ, ಫಾರ್ಮಲ್ಸ್ಗೆ ಸೂಪರ್ ಆಗಿರುತ್ತೆ, ಗ್ರ್ಯಾಂಡ್ ಲುಕ್ ಇರುತ್ತೆ ಇದೆಲ್ಲ.
ಹೌದು, ಇದು ಪಾರ್ಟಿ ವೇರ್ಗೆ ಸೂಟಬಲ್ ಇದು.
ಸಖತ್ತಾಗಿರುತ್ತೆ ಇದೆಲ್ಲ. ನಮ್ಮ ಹತ್ರ ಪಾಪ್ಕಾರ್ನ್ ಅಂತೂ ಹೆವಿ ಮೂವಿಂಗ್ ಇದೆ. Popcorn shirts like fabric observe ಮಾಡ್ಬೋದು. ಇದು ಫ್ಯಾಬ್ರಿಕ್ ನೋಡಿ,
ಹ್ಞೂ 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 ಹೌದು.
ಫೀಲ್ ಅಂತೂ ಸಖತ್ತಾಗಿರುತ್ತೆ. ಲೈಕ್ ಮೈ ಮೇಲೆ ಹಾಕಿದ್ರೆ ಒಂದು ಫೀಲೇ ಗೊತ್ತಾಗಲ್ಲ, 100% ಇರುತ್ತೆ. ಲೈಕ್ ನಮ್ಮ ಹತ್ರ ಸ್ಯಾಟಿನ್ ಇರುತ್ತೆ, ಪಾರ್ಟಿ ವೇರ್. ಇದು ಫಾರ್ಮಲ್ಸ್ಗೆ ಸಖತ್ತಾಗಿರುತ್ತೆ. ಪಾರ್ಟಿ ವೇರ್ ಶರ್ಟ್ಸ್ ಇದು. ಲೈಕ್ ಶರ್ಟ್ಸ್ ಅಬ್ಸರ್ವ್ ಮಾಡ್ಬೋದು, ವಿತ್ ಶೈನಿಂಗ್ ಇದು.
ಹ್ಞೂ ಹ್ಞೂ ಸೊ ಪ್ಲೈನ್ ಯಾರ್ಯಾರಿಗೆ ಇಷ್ಟ ಆಗುತ್ತೆ ಅವರೆಲ್ಲ ತಗೋಬೋದು ಸರ್.
ಲೈಕ್ ಪಾರ್ಟಿ ವೇರ್ಸ್ಗೆಲ್ಲ ಹಾಂ ಸಖತ್ತಾಗಿರುತ್ತೆ ಇದೆಲ್ಲ.
ಇದು ಅಷ್ಟೇನಾ 550 ಒಳಗಡೆನಾ?
ಸರ್, ಇದೆಲ್ಲ ನಿಮಗೆ 450ಗೆ ಕೊಡ್ತೀನಿ.
ಓಕೆ.
ಪಾಪ್ಕಾರ್ನಲ್ಲೂ ಅಷ್ಟೇ, ಪಾಪ್ಕಾರ್ನಲ್ಲಿ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ಸ್ ಇದೆ.
ಹ್ಞೂ ಹ್ಞೂ
ಪ್ಯಾಟರ್ನ್ಸ್ ಚೆಕ್ಸು, ಪ್ಲೈನು, ಪ್ರಿಂಟೆಡ್ ಎಲ್ಲ ಸಿಗುತ್ತೆ ಇದರಲ್ಲಿ.
ಸ್ಲಿಪ್ಪರಲ್ಲಿ ಇವಾಗ ಟ್ರೆಂಡ್ ಇದೆ ಸರ್ ಇದು. ಲೆದರ್ ಅಂದರೆ ಫಸ್ಟ್ ಕಾಪಿ ಇದು. ನಾವು ಆನ್ಲೈನಲ್ಲಿ 7000 ಇದೆ, ನಾವು ಓನ್ಲಿ 1000 ರುಪೀಸ್ ಕೊಡ್ತೀರಿ. 1100, 1000 ರುಪೀಸ್ ಮಾತ್ರ ಕೊಡ್ತಾಯಿದ್ದೀರಿ. ಸ್ಲಿಪ್ ಇದಾದರೆ ನಿಮಗೆ ಪ್ಯಾಟ್ರನ್ಸ್ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ಸ್ ಇದೆ.
ಹ್ಞೂ
ಲೈಕ್ ಎಲ್ಲ ಪ್ಯಾಟ್ರನ್ಸು ಸಿಗುತ್ತೆ. ಶೂ ಸ್ಲಿಪ್ಪರ್ಸಲ್ಲಿ ನಿಮಗೆ ಕಲೆಕ್ಷನ್ಸ್ ತುಂಬ ಇದೆ.
ಆ್ಯಕ್ಚುಲಿ ಡಿಸ್ಪ್ಲೇಗೆ ಇಷ್ಟು ಇಟ್ಟಿದ್ದಾರೆ, ಬಟ್ ತುಂಬಾ ಸ್ಟಾಕ್ಸ್ ಇದೆ.
ಇದೆಲ್ಲ ಕ್ರಾಪ್ಸ್ ತುಂಬ ಇದೆ. ಕ್ರಾಪ್ಸಲ್ಲಿ ಇದೆಲ್ಲ ಡಿಫ್ರೆಂಟ್ ಪ್ಯಾಟ್ರನ್ ಇದು. ಸೋಲ್ ರಿಮೂವ್ ಇರುತ್ತೆ ನಿಮಗೆ. ಇದು ಬಟನ್ ವೇಸ್ ಇರುತ್ತೆ, ಸೋಲ್ ರಿಮೂವ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಎಲ್ಲೂ ಸಿಗಲ್ಲ. ಪ್ಯಾಟರ್ನ್ ಡಿಫ್ರೆಂಟ್ ಪ್ಯಾಟರ್ನ್ ಇದು.
ಇದು 1000 ರುಪೀಸೇನಾ?
ಇದು ಬಂದು ನಿಮಗೆ ಓನ್ಲಿ 600 ಕೊಡ್ತೀವಿ ಸರ್.
ಓಕೆ
ನಮ್ಮಲ್ಲಿ ಕಾರ್ಗೋ ಅಂದರೆ ಕಾಟನ್ ಮೆಟೀರಿಯಲ್ಲು. ಕಾರ್ಗೋ ಅಲ್ಲಿ ಇದು ಬ್ಯಾಗಿ, ಇದು ಲೈಕ್ ಬ್ಯಾಗಿಯಲ್ಲಿ ಇದು ಡಿಫ್ರೆಂಟ್ ಇದೆ. ಇದು ಕಾರ್ಗೋನೂ ಇದೆ. ಕಾರ್ಗೋ ಅಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಅಂದರೆ ವಿತ್ ರಿಬ್ಬು ಸಿಗುತ್ತೆ, ವಿತೌಟ್ ರಿಬ್ಬು ಸಿಗುತ್ತೆ. ಅಂದರೆ ಆಫೀಸ್ ವೇರ್ಗೂ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಕಾಟನ್ ಮೆಟೀರಿಯಲಲ್ಲಿ ಲೆನಿನ್ ಮಿಕ್ಸ್ ಇದೆ, ವಿತ್ ಕಾಟನ್ ಇದೆ, ಸ್ಟ್ರೆಚಬಲ್ ಇದೆ, ಲೈಕ್ರೋ ಮೆಟೀರಿಯಲ್ ಇದೆ, ತುಂಬ ಇದೆ. ಲೈಕ್ ಲೈಕ್ರೋ ಅಲ್ಲಿ ಕಾರ್ಗೋ ಬಿಟ್ಟಿದ್ದೀವಿ ವಿತ್ ಸ್ಟಚ್. ನಿಮಗೆ 5 ಇಯರ್ಸ್ ಗ್ಯಾರಂಟಿ ಕೊಡ್ತೀರಿ. ಕಲರ್ ಹೋದ್ರು ಶಿಂಕ್ ಆದರೂ ಎತ್ಕೊಬಂದ್ಬಿಡಿ.
ಓಕೆ. ಸೊ ಇದೇನು ಸರ್ ಪ್ರೈಸು?
ಇದು only 600 sir.
Okay. So 600 ರುಪೀಸ್ಗೆ ನೀವು 5 ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀರಾ.
600, 100% ಗ್ಯಾರಂಟಿ ಕೊಡ್ತೀವಿ.
ಓಕೆ.
ಜಾಕೆಟ್ಸ್ ಎಲ್ಲ ಅಬ್ಸರ್ವ್ ಮಾಡ್ಬೋದು. ಜಾಕೆಟ್ಸ್ ಎಲ್ಲ ತುಂಬ ಪ್ಯಾಟ್ರನ್ಸ್ ಇದೆ.
ಹ್ಞೂ
ಲೈಕ್ ಪ್ಯಾಟ್ರನ್ಸ್ ಅಂತೂ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಕಲರ್ಸು ಅಷ್ಟೇ, ಇದರಲ್ಲಿ ಎಲ್ಲ ಕಲರ್ಸ್ ಇದೆ. ಸ್ವೆಟ್ ಸೆಟ್ಸ್ ಎಲ್ಲಂತೂ ಹೈ ನೆಕ್ಕು, ರೌಂಡ್ ನೆಕ್ಕು ಎಲ್ಲ ಪ್ಯಾಟ್ರನ್ಸ್ ಇದೆ. ಎಲ್ಲ ಡಿಫ್ರೆಂಟ್ ಪ್ಯಾಟ್ರನ್ಸು.
ಸೊ ಪ್ರೈಸ್ ಕಮ್ಮಿ ಇದೆ ಅಂತ ಹೇಳಿ ಕ್ವಾಲಿಟಿಲಿ ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ಸೊ ಇವ್ರದ್ದು ಒಂದು wholesale ಶಾಪ್ ಇರೋದ್ರಿಂದ ಇವರು ಈ ಪ್ರೈಸ್ ರೇಂಜ್ಗೆ ಕೊಡ್ತಾ ಇದ್ದಾರೆ.
100% ಕಾಂಪ್ರಮೈಸ್ ಇರೋಲ್ಲ ಸರ್.
ಆ್ಯಂಡ್ new year ಇದೆ, ಕ್ರಿಸ್ಮಸ್ಗೆ ಆಲ್ರೆಡಿ ಆಗಿದೆ, ನ್ಯೂ ಇಯರ್ಗೆ ಒಂದು ಒಳ್ಳೆ offer ಕೊಡ್ತಾ ಇದ್ದಾರೆ ನೋಡಿ. ಇದೊಂದು ಡಿಫ್ರೆಂಟ್ ಪ್ಯಾಟ್ರನ್ ಇದೆ.
ಓ ಸೈಜ್ ಇದು ಇವಾಗ ಟ್ರೆಂಡ್ ಇದೆ
ಹೇಳಿ
ಸರ್. ಇವ್ರು ನಮ್ಮ ಕಸ್ಟಮರು ಲೈಕ್ 4 ಡೇಸ್ ಬ್ಯಾಕ್ ಬಂದಿದ್ರು. ಎಲ್ಲಿಂದ ಅಂದರೆ ಇಲ್ಲಿ ಇಂದಿರಾನಗರಿಂದ ಬಂದಿದ್ರು. ಲೈಕ್ ಪ್ಯಾಂಟ್ ಶರ್ಟ್ ತೊಗೊಂಡೋದ್ರು. ಅವ್ರ ಲೈಕ್ ಕ್ವಾಲಿಟಿ ಹೆಂಗೆ ಇಷ್ಟ ಆಯಿತು ಏನು ಅಂತ ಕೇಳೋಣ ಸರ್. ಎಲ್ಲಿಂದ ಬಂದಿದ್ದು?
ಇಂದಿರಾನಗರಿಂದ ಬಂದಿದ್ದು. ಬಟ್ಟೆ ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಯಾವುದೇ ಥರ ನಿಮಗೆ ಫೇಕ್ ಇಲ್ಲ. ನಿಮಗೆ ಹೋಮ್ ಡೆಲಿವರಿ ಕೂಡ ಇದೆ. ಆದರೆ ಕಲರ್ ಅಂತೂ ಶೇಡ್ ಆಗಲ್ಲ. 3 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ನಾನು ಇಲ್ಲಿ ಇಸ್ಕೊಂಡಿರೋ ಪ್ಯಾಂಟೆ ಲುಕ್ ಮಾತ್ರ ಸೂಪರಾಗೇ ಕೊಟ್ಟಿದ್ದಾರೆ. ಯಾವುದೇ ಥರ ನಿಮಗೆ ಟೈಟ್ ಫಿಟ್ಟಿಂಗು ಇಲ್ಲ. ನಿಮಗೆ ಎಷ್ಟು ನಾರ್ಮಲಾಗಿ ಬೇಕು ಅನಿಸುತ್ತೋ ನಿಮ್ಗೆ ಅದೇ ಥರನೇ ಸಿಗುತ್ತೆ. ಯಾವುದೇ ಥರ ಫೇಕ್ ಇಲ್ಲ. ಎಲ್ಲರೂ ಬಂದು ಇಲ್ಲಿ ಪರ್ಚೇಸ್ ಮಾಡಿ. ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಇದಾಗುತ್ತೆ. ವಿಡಿಯೋ ಇನ್ನೂ ತುಂಬ ವೈರಲ್ ಮಾಡಿ, ಇನ್ನೂ ಚೆನ್ನಾಗಿ ಇದಾಗುತ್ತೆ ನಿಮಗೆ. Thank you.
Sir. ಇದು 31st ನೀವು ಹೇಳ್ತಾ ಇದ್ರಿ. ಸೊ ನನ್ನ ಪ್ರಕಾರ ಜಾಸ್ತಿನೇ ಬರ್ತಾರೆ ಅನಿಸುತ್ತೆ 500ಕ್ಕಿಂತ. ಸೊ ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಏನಾದರೂ ಇದ್ದರೆ ನೀವು ಹೇಳ್ಬೋದು ಸರ್.
ಸರ್ ಖಂಡಿತ ಅದು ಅದಕ್ಕೆ ಸರ್ ನಾವು 200 ಮೆಂಬರ್ಸ್ ಅಂತ ಮೆನ್ಷನ್ ಮಾಡಿದ್ರಿ. ಬಟ್ 200 ಮೆಂಬರ್ಸ್ ಅಲ್ಲ, 500 ಮೆಂಬರ್ಸ್ಗೆ ತಂದಿದ್ದೀರಿ.
ಹ್ಞೂ
ಅದಕ್ಕೆ ಮೀರಿದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅಂದರೆ 1 ರೂಪಾಯಿಗೆ 1 T-shirt ಅಂತ ಒಬ್ರಿಗೆ ಒಂದೇ ಕೊಡ್ತೀರಿ.
ಹ್ಞೂ ಹ್ಞೂ
10 ಮೆಂಬರ್ಸ್ ಬಂದರೆ 10 T-shirts, ಅಂದರೆ ಅವ್ರ ಜೊತೆ ಯಾರು ಬಂದರೂ 100% T-shirt ಕೊಡ್ತೀರಿ.
ಓಕೆ ಓಕೆ. ಸೊ ಇಲ್ಲಿ ಒಬ್ಬರು ಬಂದ್ಬಿಟ್ಟು 10 T-shirt ಕೊಡಿ ಅಂದರೆ ಕೊಡೋಕ್ಕಾಗಲ್ಲ, ಒಬ್ರಿಗೆ ಒಂದೇ ಟಿ ಶರ್ಟ್ ಇರುತ್ತೆ.
ಹಾಂ, ಇಲ್ಲ ಸರ್, ಒಬ್ರಿಗೆ ಒಂದು ಟಿ ಶರ್ಟ್
ಓಕೆ, ಹಂಗೆ ಮತ್ತೆ ಇದು ಫಸ್ಟ್ ಕಮ್ ಫಸ್ಟ್ ಸರ್ವ್ ಇರುತ್ತೆ. ಸೊ ಯಾರು ಬೇಗ 500 ಮೆಂಬರ್ಸ್ ಬರ್ತಾರೆ ಅವ್ರಿಗೆ ಮಾತ್ರ ಇರುತ್ತೆ.
ಬರ್ತಾರೆ.
ಸೊ ಲೇಟಾಗಿ ಬಂದು ಅವ್ರಿಗೆ ಪಾಪ ತೊಂದರೆ ಕೊಡಬೇಡಿ.
ಇಲ್ಲಿ ನೆಕ್ಸ್ಟಿಗೆ ಇನ್ನೂ ಬೇರೆ ಲೆವೆಲ್ ಇರುತ್ತೆ. ಲೈಕ್ ಆಫರ್ಸ್ ಅಂತೂ ಡಿಫ್ರೆಂಟ್ ಆಗಿರುತ್ತೆ, ಎಲ್ಲೂ ಯಾರು ಕೊಟ್ಟಿರಲ್ಲ ಆ ಥರ ಕೊಡ್ತೀರಿ ಸರ್ ಆಫರ್ಸ್.
ಡೆಫಿನೆಟ್ಲಿ ಅವಾಗಲೂ ನಾವು ಬರ್ತೀವಿ, ವೀಡಿಯೋ ಮಾಡ್ತೀವಿ ಸರ್ ಜೊತೆ.
ಖಂಡಿತ.
ಸೊ ಇದೇ ಥರ ಡಿಫ್ರೆಂಟ್ ಕಾನ್ಸೆಪ್ಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.